Hi ಎಲ್ಲರೂ ನಮಸ್ಕಾರ, Aarya's_cooking_arenaಗೆ ಸ್ವಾಗತ. ನಾನು ಯೂಟ್ಯೂಬ್ನ ಶುರು ಮಾಡಿ 9 ಮಂತ್ಸ್ ಕಂಪ್ಲೀಟ್ ಆಯಿತು. 9 ಮಂತ್ಸಿಗೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ. ಎಲ್ಲ ವ್ಯೂವರ್ಸಿಗೂ ಹಾಗೆ ಸಬ್ಸ್ಕ್ರೈಬರ್ಸಿಗೂ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದೇ ಖುಷಿಲಿ ನಾನು ಹಾಸನ ಜಿಲ್ಲೆ ಹಾಸನ ತಾಲೂಕಿನಲ್ಲಿ ಇರುವಂಥ ಶಕ್ತಿ ದೇವತೆ ಪುರದಮ್ಮ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ.
ಅಲ್ಲೂ ಚೆನ್ನಾಗಿರುತ್ತೆ.
ಈ ದೇವಸ್ಥಾನಕ್ಕೆ ಹಳೆಬೀಡು ರಸ್ತೆ ಮಾರ್ಗವಾಗಿ ಹೋಗ್ಬೋದು ಅಥವಾ ನಿಟ್ಟೂರು ಮಾರ್ಗವಾಗಿ ಕೂಡ ಹೋಗ್ಬೋದು. ನಾನು ಹಳೇಬೀಡು ಮಾರ್ಗವಾಗಿ ರಾಯಪುರ ಗೇಟಿಂದ ರೈಟಿಗೆ ತೊಗೊಂಡ್ರೆ ಪುರದಮ್ಮ ದೇವಸ್ಥಾನದ ಆರ್ಚ್ ಕಾಣಿಸುತ್ತೆ, ಆ ಕಡೆಯಿಂದ ಹೋಗ್ತಾ ಇದ್ದೀನಿ.
ಮುಂದೆ ರೈಟಿಗೆ ಹ್ಞೂ ಇಲ್ಲೇ. ಹಾಂ, ಇದೆ ಇದೆ ಆರ್ಚ್.
ಪುರದಮ್ಮ ದೇವಿ ದೇವಸ್ಥಾನ ಹಾಸನ ತಾಲೂಕು ಸಾಲಗಾಮೆ ಹೋಬಳಿ ಬೀಕನಹಳ್ಳಿ ಗ್ರಾಮದಲ್ಲಿ ಇದೆ. ಶ್ರೀ ಪುರದಮ್ಮ ದೇವಿ ಮೂಲ ಹೆಸರು ಬಂದು ಶ್ರೀ ಚೌಡೇಶ್ವರಿ ಅಮ್ಮನವರು ಅಂತ. ಅಲ್ಲಿನ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಪುರದಮ್ಮ ದೇವಿ ಅಂತ ಕರೀತಾರೆ. ಶ್ರೀ ಪುರದಮ್ಮ ದೇವಿ ಬೀಕನಹಳ್ಳಿ ಗ್ರಾಮದ ಗ್ರಾಮ ದೇವತೆ. ಈ ದೇವಸ್ಥಾನ ಸುಮಾರು 200 ವರ್ಷಗಳ ಹಳೆ ದೇವಸ್ಥಾನ.
ಸುಮ್ಮನಿರುವ ಬೇಡವಾ?
ಸುತ್ತಮುತ್ತ ಹಳ್ಳಿಗೆ ಹಾಗೆ ಹಾಸನ ಜಿಲ್ಲೆಗೆ ಹೆಸರುವಾಸಿಯಾಗಿರುವಂಥ ಶ್ರೀ ಪುರದಮ್ಮ ತಾಯಿ ದೇವಸ್ಥಾನ ಎಲ್ರಿಗೂ ಗೊತ್ತಿರುತ್ತೆ. ಈ ದೇವಸ್ಥಾನ ಹಾಸನಿಂದ 18ರಿಂದ 20 ಕಿಲೋಮೀಟ್ರ್ ಆಗುತ್ತೆ. ಹಾಸನ ಹಳೆ ಬಸ್ ಸ್ಟ್ಯಾಂಡಲ್ಲಿ ಬಸ್ ಕೂಡ ಯಾವಾಗಲೂ ಇರುತ್ತೆ ಪುರದಮ್ಮ ದೇವಿ ದೇವಸ್ಥಾನಕ್ಕೆ, ಯಾವಾಗಲೂ ಹೋಗ್ಬೋದು. ನಾವು ಇನ್ನೇನು ದೇವಸ್ಥಾನದ ಹತ್ತತ್ರ ಒಂದೊಂದು ಕಿಲೋಮೀಟ್ರ್ ದೂರದಲ್ಲಿದ್ದೀವಿ, ಇನ್ನೇನು ದೇವಸ್ಥಾನ ಬಂದೇ ಬಿಡ್ತು.
ಸುಮಾರು ಚೌಟ್ರಿಗಳು ಚಂಚಲಾಗಿರುವ.
ಈ ತಾಯಿನ ನಂಬಿ ಬಂದಂಥ ಭಕ್ತರಿಗೆ ಯಾವತ್ತೂ ಕೈ ಬಿಡೋದಿಲ್ಲ, ಎಲ್ಲದರಲ್ಲೂ ಒಳ್ಳೆಯದಾಗುತ್ತೆ. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಪುರದಮ್ಮ ದೇವಿನ ನಂಬಿ ಆರಾಧಿಸ್ಕೊಂಡು ಬಂದಿದ್ದಾರೆ. ನಾವು ಕೂಡ ಅವಾಗವಾಗ ಹೋಗಿ ಹಣ್ಣು ಕಾಯಿ ತಗೊಂಡು ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡಿಕೊಂಡು ಬರ್ತೀವಿ.
ಭಾನುವಾರ ಇವತ್ತು ರಶ್ ಇರುತ್ತೆ.
ಈ ದೇವಸ್ಥಾನ ಯಾವಾಗ್ಲೂ ರಶ್ ಆಗಿರುತ್ತೆ, ಯಾಕೆ ಅಂದರೆ ಅಲ್ಲಿ ಕೋಳಿ, ಕುರಿ, ಹಂದಿ ಈ ಥರ ಹರಕೆ ಮಾಡಿಕೊಂಡು ದೇವರಿಗೆ ಊಟನ ಕೊಡ್ತಾರೆ. ಆಮೇಲೆ ಕೆಲವರು ಬರ್ತಡೇ ಮತ್ತು ಬೀಗರೂಟ ಈ ಥರ ಫಂಕ್ಷನ್ಸ್ ಎಲ್ಲ ಅಲ್ಲೇ ಮಾಡೋದ್ರಿಂದ ಯಾವಾಗ್ಲೂ ರಶ್ ಆಗೇ ಇರುತ್ತೆ. ನೀವು ಸ್ವಲ್ಪ ಫ್ರೀಯಾಗಿ ದರ್ಶನ ಮಾಡಬೇಕು ಅಂದರೆ ಸೋಮವಾರ ಮತ್ತು ಶನಿವಾರ ಎರಡು ದಿನದಲ್ಲಿ ಯಾವತ್ತಾದರೂ ಹೋದರೆ ಸ್ವಲ್ಪ ಕಡಿಮೆ ಜನ ಇರ್ತಾರೆ, ಅವತ್ತು ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು.
ಇಲ್ಲೆಲ್ಲ ನಿಲ್ಸಿದ್ರಾಗದ ಸುಮ್ಮನೆ ಆ ಕಡೆಯಿಂದ ಬರುವಾಗ ಕಷ್ಟ ಆಗುತ್ತೆ.
ಅಲ್ಲೇ ಹೌದಾ? ಇಲ್ಲೇ ನಿಲ್ಸಿ, ಇಲ್ಲೇ ನಿಲ್ಸಿ.
ಹಂಗೆ ಕ್ರಾಸ್ ಮಾಡಿ ನಿಲ್ಸೋಣ ಬನ್ನಿ.
ಹಾಂ.
ಇನ್ನೇನು ದೇವಸ್ಥಾನದ ಹತ್ರನೇ ಬಂದ್ವಿ
ಕ್ರಾಸ್ ಮಾಡಿಬಿಟ್ಟು ಹಿಂಗೆ
ಹ್ಞೂ,
ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ದೇವಸ್ಥಾನದ ಹೆಬ್ಬಾಗಿಲು.
ಮಾಡ್ಕೋಬೇಕಾಯ್ತು.
ಇವಾಗ ದೇವಿ ದರ್ಶನ ಮಾಡೋಕ್ಕೆ ಅಂತ ಒಳಗಡೆ ಹೋಗ್ತಾ ಇದ್ದೀನಿ.
ಹ್ಞೂ,
ಹಣ್ಣು ಕಾಯಿ ಎಲ್ಲ ಇಲ್ಲೇ ಲೆಫ್ಟ್ ಸೈಡಲ್ಲಿ ಅಂಗಡಿಗಳು ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಸಿಗುತ್ತೆ. ಬನ್ನಿ ದೇವಿ ದರ್ಶನ ಮಾಡ್ಕೊಂಡು ಬರೋಣ.
ಎಷ್ಟೇ ರಶ್ ಇದ್ರೂ ತಾಯಿ ದರ್ಶನ ಮಾಡಿದರೆ ಒಂಥರ ಮನಸ್ಸಿಗೆ ನೆಮ್ಮದಿ. ತಾಯಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ನಾನು ಚಿಕ್ಕವಳಿದ್ದಾಗ್ಲಿಂದನೂ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಇಷ್ಟೊಂದು ಅಭಿವೃದ್ಧಿ ಆಗಿರಲಿಲ್ಲ ಆವಾಗ. ಕಳೆದ 10 ವರ್ಷದಿಂದ ತುಂಬ ಅಭಿವೃದ್ಧಿ ಆಗಿದೆ ದೇವಸ್ಥಾನ. ರಸ್ತೆ ಆಗ್ಬೋದು, ಪಕ್ಕದಲ್ಲಿರುವಂಥ ಕೆರೆ ಆಗ್ಬೋದು, ತುಂಬ ಅಭಿವೃದ್ಧಿ ಆಗಿದೆ. ದೇವಸ್ಥಾನದ ಹೊರಾಂಗಣದಲ್ಲಿ ಕಾಂಕ್ರೀಟ್ ಎಲ್ಲ ಹಾಕಿ, ಕಾಂಪೌಂಡ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಬರೋಂಥ ಭಕ್ತಾದಿಗಳಿಗೆ ದರ್ಶನ ಮಾಡೋದಕ್ಕೆ ಶೀಟೆಲ್ಲನೂ ಹಾಕಿ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ನೋಡಿ ಅಲ್ಲಿ, ಎಲ್ಲಿ ನೋಡಿ, ಅಲ್ಲಿ ಇಲ್ಲ. ನಮಸ್ತೆ, ವಿಡಿಯೋ ಮಾಡ್ತಿದ್ದೀರಾ? ನನ್ನ ಫೋಟೋ ಅನ್ಕೊಂಡೆ.
ದೇವಸ್ಥಾನ ಸುತ್ತ ತುಂಬ ಕ್ಲೀನಾಗಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಎಲ್ಲೂ ಗಲೀಜಿಲ್ಲ ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವೊಂದ್ಸಲ ಬಂದು ದೇವಿ ದರ್ಶನ ಮಾಡ್ಕೊಂಡೋಗಿ. ಪ್ರತಿ ವರ್ಷ ಇಲ್ಲಿ ಪುರದಮ್ಮ ದೇವಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ತುಂಬ ಅದ್ಧೂರಿಯಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೀವೊಂದ್ಸಲ ಬಂದು ದೇವಿ ದರ್ಶನ ಮಾಡ್ಕೊಂಡೋಗಿ. ದೇವಸ್ಥಾನದಿಂದ ಮುಂದೆ ಸ್ವಲ್ಪ ಲೆಫ್ಟಿಗೆ ಮುಂದೆ ಬಂದರೆ ನಾಗದೇವತೆನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾಗದೇವತೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ದೇವಿ ದರ್ಶನ ಎಲ್ಲ ಮುಗೀತು. ಯಾರಿಗೆಲ್ಲ ಈ ದೇವಸ್ಥಾನಕ್ಕೆ ಇನ್ನೂ ಬರೋಕ್ಕಾಗಿಲ್ಲ ಅವರೆಲ್ಲ ಇಲ್ಲೇ ದೇವಿ ದರ್ಶನನ ಮಾಡಿ. ಆದಿಶಕ್ತಿ ಶ್ರೀ ಪುರದಮ್ಮ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗೆ Aarya's cooking arena ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. Thank you all, thanks for watching.